ಎಷ್ಟು ಖರ್ಚು ಬರ್ತದೆ ಅಂತ ನೋಡುವ.
ವೇಟ್ಗೆ ಉದುರು ಬಿದ್ದಿದೆ. ಒಣಗಿದ್ದಾಗಿದ್ರೆ ಅದ್ರ ಜೊತೆ ಈ ಸೌತೆಕಾಯಿ ವರೆಗೂನು ಒಂದೇ ಸಮನೆ.
ಕುರ್ತಾ ಸೆಟ್ ಆರ್ಡರ್ ಹಾಕಿ ಹಲೋ ಸ್ನೇಹಿತರೆ, welcome back to my channel. ಇವತ್ತು ಶನಿವಾರ, ಗಂಟೆ ಸುಮಾರು ಹತ್ತು ಕಾಲು. ಒಂದ್ ರೌಂಡ್ ಮನೆ ಕೆಲಸ ಎಲ್ಲ ಮುಗೀತು. ಇವಾಗ ನಾನು ಕಿಚನ್ಗೆ ಹೋಗ್ಬೇಕು. ಕಿಚನ್ಗೆ ಹೋಗೋದಕ್ಕಿಂತ ಮುಂಚೆ ವಿಡಿಯೋ ಶುರು ಮಾಡುವ ಅಂತ ಅನ್ಕೊಂಡೆ. ಎಡಿಟಿಂಗ್ ಕೆಲಸ ನಡೀತಾ ಇದೆ. ಲ್ಯಾಪ್ಟಾಪು ಕಳೆದ ವ್ಲಾಗ್ ಅಲ್ಲಿ ನಾನು ಅಪ್ಡೇಟ್ ಮಾಡಿದ್ದೆ ಅಲ್ವಾ, ರಾಘವೇಂದ್ರ ಸ್ವಾಮಿ ಆರಾಧನೆಯ ವ್ಲಾಗ್ ಅಲ್ಲಿ ನಮ್ದು ಲ್ಯಾಪ್ಟಾಪು ಡಿಸ್ಪ್ಲೇ ಹೋಗಿದೆ ಅಂತ. ನಮ್ಮನೆಯವರು ಲ್ಯಾಪ್ಟಾಪ್ ಅನ್ನ ತಗೊಂಡು ಹೋಗಿದ್ರು. ಇಲ್ಲಿ ಒಬ್ರು ಸರ್ವಿಸಿಗೆ ಬರ್ತಾರೆ, ನಮ್ಮನೆಯವರ ಫ್ರೆಂಡ್ ಅವ್ರು, ಅವ್ರ ಶಾಪಿಗೆ ಬರ್ತಾರೆ ಅವರು. ನಮ್ಮನೆಯವ್ರ ಫ್ರೆಂಡ್ ಮುಖಾಂತರನೇ ನಾವು ಲ್ಯಾಪ್ಟಾಪ್ ತಗೊಂಡಿದ್ದಾಗಿತ್ತು. ಅಂದ್ರೆ ಬ್ಯಾಂಗ್ಳೂರಿಂದ ಅವರೇ ತರ್ಸ್ಕೊಟ್ಟಿದ್ದಾಗಿತ್ತು ನಮ್ಗೆ. ಹಾಗೆ ಲ್ಯಾಪ್ಟಾಪ್ ತಗೊಂಡು ಹೋದಾಗ ಅವರು ಡಿಸ್ಪ್ಲೇ ಹೋಗಿರೋದು ನಿಜ ಅಂತ ಹೇಳಿದ್ರು. ಮತ್ತೆ ಫುಲ್ ಸರ್ವಿಸ್ ಏನ್ ಬೇಡ, ಲ್ಯಾಪ್ಟಾಪ್ ಒಳ್ಳೆ ಅದೇ ಅಂತ ಹೇಳಿದ್ರಲ್ಲ, ಹಾ ಲ್ಯಾಪ್ಟಾಪ್ ಒಳ್ಳೆ ಅದೇ, ಡಿಸ್ಪ್ಲೇ ಹಾಕಿದ್ರೆ ಸಾಕು ಅಂತ ಹೇಳಿದ್ರು.
ಹ್ಮ್
ಆ ಎಷ್ಟು ಖರ್ಚು ಬರ್ತದೆ ಅಂತ ನೋಡುವ, ಅವ್ರು ಕಡಿಮೆನಲ್ಲೇ ಆಗ್ತದೆ ಅಂತ ಹೇಳಿದ್ದಾರೆ. ನೋಡುವ ಎಷ್ಟು ಖರ್ಚು ಬರ್ತದೆ ಅಂತ. ಇವಾಗ ನಮ್ಮನೆಯವರು ಅಲ್ಟರ್ನೇಟಿವ್ ಮಾಡ್ಕೊಂಡಿದ್ದಾರೆ. ಏನಂತಂದ್ರೆ ಟಿವಿಗೆ ಕನೆಕ್ಷನ್ ಕೊಟ್ಕೊಂಡಿದ್ದಾರೆ, ಟಿವಿನಲ್ಲಿ ಎಡಿಟಿಂಗ್ ಮಾಡ್ತಾ ಇದ್ದಾರೆ. ಅಂದ್ರೆ ಇವಾಗ ಯಾರ್ದಾದ್ರೂ ಲ್ಯಾಪ್ಟಾಪ್ ಹಾಳಾಗೋದ್ರೆ ಈ ತರ ಟಿವಿ ಕನೆಕ್ಟ್ ಮಾಡ್ಕೊಂಡು ಎಡಿಟಿಂಗ್ ಮಾಡ್ಬಹುದಾ?
ಹ್ಮ್ ಮಾಡ್ಬೋದು.
ಎಲ್ಲಾರ ಲ್ಯಾಪ್ಟಾಪಿಗೂ ಆಪ್ಷನ್ ಇರ್ತದೆ.
ಹ್ಮ್
ಹಾ, ಎಲ್ಲಾರ ಲ್ಯಾಪ್ಟಾಪಿಗೂ ಆಪ್ಷನ್ ಇರ್ತದಂತೆ. ಅಂದ್ರೆ ಡಿಸ್ಪ್ಲೇ ಹೋದಾಗ ಸ್ವಲ್ಪ ಬೇಜಾರಾಯ್ತು. ಅಂದ್ರೆ ನಮ್ಗೆ ಎಷ್ಟು ಖರ್ಚು ಬರ್ತದೋ ಏನೋ ಏನೋ ಅಂತ ಅನ್ಕೊಳ್ತಾ ಇದ್ದೆ. ನಂತರ ನಾವ್ ಅನ್ಕೊಂಡಷ್ಟೇನ್ ಖರ್ಚು ಬರೋದಿಲ್ಲ ಅಂತ ಹೇಳಿದ್ದಾರೆ. ನೋಡೋಣ, ಮುಂದಿನ ದಿನಗಳಲ್ಲಿ ಅಪ್ಡೇಟ್ ಮಾಡ್ತೀನಿ ಆಯ್ತಾ. ಇವಾಗ ನಮ್ಮ ಮನೆಯವ್ರು ದೊಡ್ಡ ಸ್ಕ್ರೀನ್ ಅಲ್ಲಿ ಎಡಿಟಿಂಗ್ ಕುಂತಿದ್ದಾರೆ. ಏನೋ ಮಾಡೋದಕ್ಕಾಗೋದಿಲ್ಲ, ಟೈಮ್ ಅಲ್ವಾ. ಎಲ್ಲಾನು ನಾವು ಅನ್ಕೊಂತಾರನೆ ಜೀವನ ಹೋದ್ರೆ ಅಂದ್ರೆ ಮಜಾ ಇರೋದಿಲ್ಲ ಲೈಫಲ್ಲಿ. ಆವಾಗ ಆವಾಗ ಮನುಷ್ಯನ ಲೈಫಲ್ಲಿ ಏರಿಳಿತ ಎಲ್ಲಾನು ಕೂಡ ಪ್ರತಿಯೊಬ್ರು ನೋಡೇ ನೋಡಿರ್ತಾರೆ. ಯಾರ ಲೈಫು ಕೂಡ ಅಂದ್ರೆ ತೀರಾ ಸ್ಮೂತ್ ಆಗಿ ಹೋಗ್ತಾ ಇರೋದಿಲ್ಲ. ತುಂಬಾ ಜನ ಕೆಲವೊಂದು ವಿಚಾರನ ಹಂಚ್ಕೊಳ್ತಾರೆ, ತುಂಬಾ ಜನ ಹಂಚ್ಕೊಳ್ಳೋದಿಲ್ಲ. ಇವಿಷ್ಟು ಲ್ಯಾಪ್ಟಾಪಿಗೆ ಸಂಬಂಧಪಟ್ಟು ಹೇಳಿದ್ದಲ್ಲ, ಅಂದ್ರೆ ಅವ್ರ ಜೀವನದಲ್ಲಿ ಕಷ್ಟ ಸುಖ ಇಂಥದ್ದನ್ನ ತುಂಬಾ ಜನ ಹೇಳ್ಕೊಳ್ತಾರೆ, ತುಂಬಾ ಜನ ಹೇಳ್ಕೊಳ್ಳೋದಿಲ್ಲ. ಇದನ್ನ ಹೇಳೋದಕ್ ಬಂದೆ. ಇವಾಗ ನಾನು ಅಡ್ಗೆ ಮಾಡ್ಬೇಕು. ಅಡ್ಗೆ ಏನಂತಂದ್ರೆ, ನಿನ್ನೆ ದಿನ ನಾವು ಕೃಷ್ಣ ಜನ್ಮಾಷ್ಟಮಿಗೆ ಹೆಸರು ಕಾಳು ಮತ್ತೆ ಕಡಲೆಕಾಳನ್ನ ನೆನೆ ಹಾಕಿರ್ತೀವಿ ಅಲ್ವಾ, ಮತ್ತೆ ಸೌತೆಕಾಯಿ ಎಲ್ಲ ತಂದಿರ್ತೀವಿ ಅಲ್ವಾ, ಅದನ್ನೆಲ್ಲ ಹಾಕಿ ಸಾರು ಮಾಡಿ ಇವತ್ತು ದೇವರಿಗೆ ಊಟಕ್ಕೆ ಬಡಿಸ್ಬೇಕು. ಅಂದ್ರೆ ನಾವು ನಿನ್ನೆ ಎಲ್ಲ ಉಪವಾಸ ಇದ್ವಿ ಅಲ್ವಾ, ಹಾಗಾಗಿ. ಆದ್ರೆ ಆ ಸಾರಿಗೆ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ದೇನೆ ಮಾಡ್ಬೇಕು. ಇಂಗು, ಈ ಧನಿಯಾ ಬೀಜ, ಸ್ವಲ್ಪ ಜೀರಿಗೆ, ಮೆಣಸೆಲ್ಲ ಹುರಿದ್ಬಿಟ್ಟು ಹಾಕಿ ಮಾಡುವಂತದ್ದು. ವಿಜಯತೆ ಸಂತೆಗೆ ಹೋಗಿದ್ದಾರೆ, ಸ್ವಲ್ಪ ತರಕಾರಿ ತರ್ಲಿ ಅಂತ ಹೇಳಿದೀನಿ. ಅಂದ್ರೆ ಏನ್ ಜಾಸ್ತಿ ಹೇಳಲಿಲ್ಲ ಇವತ್ತು, ಪಾಪ ಅವರಿಗೂನು ಅಂದ್ರೆ ಎಲ್ಲ ಎತ್ಕೊಂಡ್ ಬರೋದಕ್ಕೆ ನಮ್ಮಿಂದ ಎಕ್ಸ್ಟ್ರಾ ಕೆಲಸ ಆಗ್ತದೆ ಅಂತ ಆಂಟಿ ಸ್ವಲ್ಪ ಪಲಾವ್ ಮಾಡೋದಕ್ಕೆ ಹಸಿ ಬಟಾಣಿ ಎಲ್ಲ ತರ್ರಿ ಅಂತ ಹೇಳಿದ್ದೆ.
ಎಕ್ಸ್ಟ್ರಾ ಕೆಲಸ.
ನಾನು ತರೋದಕ್ಕೆ ಹೋಗ್ತೀನಿ ಅಲ್ವಾ, ನನ್ಗೂನು ಕೂಡ ಬೇಕು, ಸ್ವಲ್ಪ ಜಾಸ್ತಿ ತರ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಬ್ಲೌಸ್ ಕೈ ಹೊಲಿಗೆ ಕೊಟ್ಟಿದ್ದಾರೆ ಇವತ್ತು, ಒಂದು ನಾಲ್ಕೈದು ಬ್ಲೌಸ್ ಕೈ ಹೊಲಿಗೆ ಕೊಟ್ಟಿದ್ದಾರೆ. ತುಂಬಾ ಕೆಲಸ ಇದೆ, ಒಂದೊಂದಾಗಿ ಎಲ್ಲ ಕೆಲಸ ಮಾಡ್ಕೊಳ್ಬೇಕು. ನೋಡೋಣ ಇವತ್ತಿನ ದಿನ ಹೇಗೆ ಹೋಗ್ತದೆ ಅಂತ ಅಲ್ವಾ ರೀ. ಆನ್ಲೈನ್ ಅಲ್ಲಿ ಒಂದು ಕುರ್ತಾ ಆರ್ಡರ್ ಹಾಕಿದ್ದೆ, ಅದು ಕೂಡ ಬಂದಿದೆ. ಇವತ್ತು ಕೊಡ್ತಾರೋ ಏನೋ ನೋಡ್ಬೇಕು. ಹ್ಮ್ ಕೊಡ್ತಾರಾ?
ಹ್ಞೂ, ಇವತ್ತು ಕೊಡ್ತೀನಿ.
ನೋಡೋಣ. ಸಿಂಪಲ್ ಕುರ್ತಾ ಸೆಟ್ಟೇನೆ.
ಪಕ್ಕದ ಮನೆ ಕಾಂಪೌಂಡ್ ಅಲ್ಲಿರೋ ತೆಂಗಿನ ಮರನ್ ಮಡ್ಲು ಬಿದ್ದು ನಮ್ಮನೆದು ಕಾಂಪೌಂಡ್ ಒಂದ್ ಕಲ್ ಉದುರು ಬಿದ್ದಿದೆ. ಇದು ಹಸಿ ಮಡ್ಲಲ್ವಾ, ಅದ್ರ ವೇಟ್ಗೆ ಉದುರು ಬಿದ್ದಿದೆ. ಒಣಗಿದ್ದಾಗಿದ್ರೆ ಅಂದ್ರೆ ಅಷ್ಟು ಹುಸ್ದು ಬೀಳ್ತಿರ್ಲಿಲ್ಲ. ನಾನು ವಿಜಯತ್ತೆ ಮನೆಗ್ ಹೋಗಿದ್ದೆ. ವಿಜಯತ್ತೆ ಇವತ್ತು ಸಂತೆಗ್ ಹೋಗಿದ್ರಲ್ವಾ, ನಾನ್ ತರಕಾರಿ ಹೇಳಿದ್ದೆ. ಇತ್ತೀಚೆಗೆ ಸಂತೆಗ್ ಹೋಗ್ತಾ ಇಲ್ಲ, ವಿಜಯತ್ತೆ ಹೋಗ್ತಾರಲ್ವಾ ಅವ್ರ ಹತ್ರನೇ ತರಿಸ್ತಾ ಇದೀವಿ. ಇವತ್ತು ನಾನು ಆವಾಗ್ಲೇ ಹೇಳಿದ್ದೆ ಅಲ್ವಾ, ಈ ಕಡ್ಲೆಕಾಳು, ಹೆಸರು ಕಾಳು ಇವೆಲ್ಲ ನೆನೆ ಹಾಕಿರ್ತೀವಿ ಕೃಷ್ಣ ಜನ್ಮಾಷ್ಟಮಿ ದಿನ. ನಾವು ಪನ್ನೀರ್ ಕಾಳು ಅಂತ ಹೇಳ್ತೀವಿ ಅದಕ್ಕೆ. ಅದ್ರ ಜೊತೆ ಈ ಸೌತೆಕಾಯಿ ಕೂಡ ನಾವು ನೈವೇದ್ಯಕ್ಕೆ ಇಡ್ತೀವಿ ಅಲ್ವಾ, ಅದನ್ನೆಲ್ಲ ಹಾಕಿ ಸಾರ್ ಮಾಡುವಂತದ್ದು. ಈರುಳ್ಳಿ ಬೆಳ್ಳುಳ್ಳಿ ಹಾಕೋದಿಲ್ಲ ಇವತ್ತು. ಹಿಂಗೆಲ್ಲ ಫ್ರೈ ಮಾಡ್ಬಿಟ್ಟು ಮಾಡಿದ್ದೆ. ಸಾರ್ ಮಾತ್ರ ತುಂಬಾ ಟೇಸ್ಟಿಯಾಗಿ ಆಗಿತ್ತು. ಹಾಗಂತ ಮಿಕ್ಕಿದ ದಿನ ನಾವು ಈ ಕಾಳುಗಳೆಲ್ಲ ನೆನೆ ಹಾಕಿ ಸಾರ್ ಮಾಡಿದ್ರೆ ಅಷ್ಟು ಟೇಸ್ಟ್ ಬರೋದಿಲ್ಲ ಸ್ನೇಹಿತರೆ. ಅದೇನೋ ಗೊತ್ತಿಲ್ಲ, ಕೃಷ್ಣ ಜನ್ಮಾಷ್ಟಮಿ ಮಾರನೇ ದಿನ ನಾವು ಈ ಸಾರ್ ಮಾಡ್ತೀವಿ ಅಲ್ವಾ, ಅದ್ರ ಟೇಸ್ಟೇ ಬೇರೆ. ಸಖತ್ತಾಗಿತ್ತು ಸಾರ್ ಮಾತ್ರ. ಅಡ್ಗೆ ಕೆಲ್ಸ ಎಲ್ಲ ಮುಗಿಸಿ ನಾನು ವಿಜಯತ್ ಇವತ್ತು ನಾಲ್ಕ್ ಬ್ಲೌಸ್ ಕೊಟ್ಟಿದ್ರು. ಬೇಗ ಬೇಗನೆ ನಾನು ಕೈ ಹೊಲಿಗೆ ಮಾಡ್ತಾ ಕುಂತಿದ್ದೆ. ಇತ್ತೀಚೆಗೆ ಸ್ವಲ್ಪ ಬ್ಯುಸಿಯಾಗಿ ಹೋಗ್ತಾ ಇದ್ದೆ ದಿನ, ಅಂದ್ರೆ ಮನೆ ಕೆಲ್ಸ, ಯೂಟ್ಯೂಬ್ ಕೆಲ್ಸ, ಹಾಗೆ ವಿಜಯತೆ ಈ ಕೈ ಹೊಲಿಗೆ ಕೊಡ್ತಾರಲ್ವಾ ಆ ಕೆಲ್ಸ ಅಂತೆಲ್ಲಾನು. ಹಾಗೆ ನನ್ಗೊಂದು ಪಾರ್ಸೆಲ್ ಬಂದಿತ್ತು, ನಾನೊಂದು ಡ್ರೆಸ್ ಆರ್ಡರ್ ಹಾಕಿದ್ದೆ ಆಯ್ತಾ. ಇದು ಸ್ವಲ್ಪ ಸೈಜ್ ವೇರಿಯೇಷನ್ ಇದೆ, ನಿನ್ನ ಮುಂದೆ ಹೇಳಿದೀನಿ. ನಿಮ್ಗೂ ಕೂಡ ಹೀಗೆ ಆಗ್ತದ ಆನ್ಲೈನ್ ಶಾಪಿಂಗ್ ಮಾಡಿದಾಗ ಅಂತ ಕಾಮೆಂಟ್ ಮಾಡಿ ಆಯ್ತಾ. ಸ್ವಲ್ಪ ದಪ್ಪ ಇರೋರಿಗೆ ಸರಿ ಹೋಗ್ತದೆ ಈ ಡ್ರೆಸ್ಸು. ನಾನ್ ತುಂಬಾ ಸಣ್ಣ ಇದ್ದೀನಿ ಅಲ್ವಾ, ಹ್ಮ್ ಯಾವ ಡ್ರೆಸ್ ತಗೊಂಡ್ರುನು ಕೂಡ ನನ್ಗೆ ಅಂದ್ರೆ ಸ್ವಲ್ಪ ಕೆಲವೊಂದ್ ಬಾರಿ ನೆಕ್ ಪ್ರಾಬ್ಲಮ್ ಎಲ್ಲ ಬರ್ತದೆ.
ನಾನು ಫ್ಲಿಪ್ಕಾರ್ಟ್ ಅಲ್ಲಿ ಒಂದು ಕುರ್ತಾ ಸೆಟ್ ಆರ್ಡರ್ ಹಾಕಿದ್ದೆ ಆಯ್ತಾ. ನಾನು ಸಾಮಾನ್ಯವಾಗಿ ಬೇರೆ ಬೇರೆ ಆನ್ಲೈನ್ ಶಾಪಿಂಗ್ ಮಾಡ್ತಾ ಇದ್ದೆ. ಫ್ಲಿಪ್ಕಾರ್ಟ್ ಅಲ್ಲಿ ಅಂದ್ರೆ ಕುರ್ತಾ ಸೆಟ್ ತರಿಸಿದ್ದು ಇದೇ ಮೊದಲನೇ ಬಾರಿಗೆ. ನನಗೋಸ್ಕರ ಅಂತೆ ತರಿಸಿದ್ದಾಗಿತ್ತು. ಇದು ಏನಂತಂದ್ರೆ <laughs> ನೆಕ್ ಸ್ವಲ್ಪ ಡೀಪ್ ಇದೆ ನನಗೆ. ನಾನು ವೇರ್ ಮಾಡಿ ಕೂಡ ನೋಡಿದೆ, ಸ್ವಲ್ಪ ಡೀಪ್ ಇದೆ ಇದು. ನನ್ಗೆ ಎಸ್ ಸೈಜ್ ಸರಿ ಹೋಗ್ತಾ ಇತ್ತೇನೋ, ನಾನು ಎಂ ಸೈಜ್ ಖರೀದಿ ಮಾಡಿದೆ. ಎಸ್ ಸೈಜ್ ಅಂತಂದ್ರೆ ತೀರಾ ಶಾರ್ಟ್ ಬರ್ಬೋದು ಕುರ್ತಾ ಅನ್ನೋಗೋಸ್ಕರ ಎಂ ಸೈಜ್ ತಗೊಂಡೆ. ಏನ್ ಮಾಡೋದು ಅಂತ ವಿಚಾರ ಮಾಡ್ತಾ ಇದ್ದೀನಿ.
ಕಲರ್ ತುಂಬಾ ಚಂದ ಇತ್ತು. ನಾನು ನಿನ್ನೆ ಹಾಕಿದ್ದೆ ಅಲ್ವಾ ಡ್ರೆಸ್ಸು, ಅದ್ರದ್ದು ಲಿಂಕ್ ಕೇಳ್ತಿರ್ತಿದ್ರಲ್ವಾ, ಅದಕ್ಕೆ ಇದಕ್ಕೆ ಸ್ವಲ್ಪ ಸಿಮಿಲರ್ ಆಗೇ ಇದೆ ಡ್ರೆಸ್ಸು. ಆದ್ರೆ ಇದನ್ನ ಕೊಟ್ಟು ಬೇರೆ ತಗೊಳ್ಳೋದ, ರಿಟರ್ನ್ ಮಾಡಿ ಏನು ಅಂತ ನೋಡ್ತಾ ಇದ್ದೆ. ನಿಮ್ಗೆ ಯಾರಿಗಾದ್ರೂ ಯೂಸ್ ಆಗ್ಬಹುದು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ ಅಷ್ಟೇನೆ. ಇದನ್ನ ಕೊಟ್ಬಿಟ್ಟು ನಾನು ಎಸ್ ಸೈಜ್ ಆರ್ಡರ್ ಹಾಕ್ಬೇಕು ಅಂತ ಅನ್ಕೊಳ್ತಾ ಇದ್ದೀನಿ. ಇವಾಗ ತಾನೇ ಬಂತು. ಹಂಗೆ ನಾನು ದೇವ್ರಿಗೆ ದೀಪ ಹಚ್ತಾ ಇದ್ದೆ. ನೆಕ್ ತುಂಬಾ ಡೀಪ್ ಇದೆ, ನಾನು ಸ್ವಲ್ಪ ಅಂದ್ರೆ ತೀರಾ ಡೀಪ್ ನೆಕ್ ಡ್ರೆಸ್ ಹಾಕೋದಿಲ್ಲ. ನೋಡೋಣ, ಇದನ್ನ ಕೊಟ್ಬಿಟ್ಟು ಬೇರೆ ಖರೀದಿ ಮಾಡ್ತೀನಿ. ನಿಮ್ಗೆ ಯಾರಿಗಾದ್ರೂ ಯೂಸ್ ಆಗ್ಬೋದು. ಪ್ಯೂ ಪ್ಯೂರ್ ಕಾಟನ್ ಕುರ್ತಾ ಇದು ಬಂದು, ಕಾಟನ್ ಅಂತಂದ್ರೆ ತೀರಾ ದಪ್ಪ ಕಾಟನ್ ಅಲ್ಲ, ಸ್ವಲ್ಪ ಈ ಥಿನ್ ಕಾಟನ್ ಬರ್ತದಲ್ವಾ, ಆ ಥರದ್ರಲ್ಲಿದೆ. ನೋಡೋದಕ್ಕೆ ಚಂದ ಇತ್ತಲ್ಲ, ನಮ್ಮನೆಯವ್ರು ಇವಾಗ ತಾನೇ ತಂದ್ರು. ನೋಡೋದಕ್ಕೆ ಚಂದ ಇತ್ತು, ಬಟ್ ಏನು ಹೇಳೋದು, ಈ ನೆಕ್ಗೆ ಮತ್ತೇನು ಅಲ್ಟ್ರೇಷನ್ ಮಾಡೋ ಹಾಗಿಲ್ಲ. ಇಲ್ಲಿ ಶೋಲ್ಡರ್ ಎಲ್ಲ ಹಿಡಿಯೋದಕ್ಕೆ ಬರೋದಿಲ್ಲ, ರೀಸನ್ ಇಲ್ಲಿ ಕಾಲರ್ ಇದೆ ಆಯ್ತಾ. ಹಾಗಾಗಿ ನಾನು ಇದನ್ನು ಕೊಟ್ಬಿಟ್ಟು ಬೇರೆ ಆರ್ಡರ್ ಹಾಕೊಳ್ತೀನಿ. ನೋಡೋಣ, ಗಣೇಶ ಹಬ್ಬಕ್ಕೆ ಅಂತ ತಗೊಂಡಿದ್ದಾಗಿತ್ತು. ನೆಕ್ಸ್ಟ್ ಇವಾಗ ಎಸ್ ಸೈಜ್ ಆರ್ಡರ್ ಹಾಕಿ ನೋಡ್ತೀನಿ. ಲಿಂಕ್ ಕೊಟ್ಟಿರ್ತೀನಿ ಆಯ್ತಾ. ಚಂದ ಇತ್ತು ನೋಡೋದಕ್ಕೆ.
ಸಂಜೆ ಪಾಪು ಕೂಡ ಬಂದಿದ್ದ. ನಾನು ಹಾಲ್ ಕಾಯೋದಕ್ಕಿಟ್ಟಿದ್ದೆ, ಹಾಗೆ ಪಾಪು ಜೊತೆ ಮಾತಾಡ್ತಾ ಇದ್ದೆ. ಮತ್ತೆ ನಾನು ಶನಿವಾರ ಏನು ಕೂಡ ವಿಡಿಯೋ ಮಾಡ್ಲಿಲ್ಲ. ಸಂಜೆ ಸ್ವಲ್ಪ ಹೊತ್ತು ಟಿವಿ ನೋಡ್ಕೊಂಡು ಟೈಮ್ ಕಳ್ದೆ. ಭಾನುವಾರದ ವ್ಲಾಗ್ ಇದು. ಶನಿವಾರ ಅಷ್ಟೊಂದು ಮಳೆ ಇರ್ಲಿಲ್ಲ ಆಯ್ತಾ, ಸ್ವಲ್ಪ ಕಡಿಮೆ ಮಳೆ ಇತ್ತು. ಭಾನುವಾರ ಅಂತೂನು ಬೆಳ್ ಬೆಳಿಗ್ಗೆ ಸಿಕ್ಕಾಪಟ್ಟೆ ಮಳೆ, ನಾನ್ ಸ್ಟಾಪ್ ಮಳೆ ಆಗಿತ್ತು ಇವತ್ತಂತೂನು. ಗಾಳಿ ಮಳೆ, ಏನ್ ಮಳೆ ಅಂತೀರಿ, ಬೆಳಿಗ್ಗೆಯಿಂದ ರಾತ್ರಿವರೆಗೂನು ಒಂದೇ ಸಮನೆ ಮಳೆ ಬರ್ತಾನೆ ಇದೆ. ನಾನು ಬಟ್ಟೆ ವಾಶ್ ಮಾಡೋದಕ್ಕೆ ಅಂತ ಹೋಗಿದ್ದೆ, ಸ್ವಲ್ಪ ಮಳೆ ಕಡಿಮೆ ಇದೆ ಅಂತ. ಅಷ್ಟ್ರಲ್ಲಿ ಫುಲ್ ಮೋಡ ಆಗಿತ್ತು. ಹಾಗಾಗಿ ನಾನ್ ಬೇಗ ಬೇಗನೆ ಬಟ್ಟೆ ತೊಳ್ಕೊಂಡು ಮೇಲ್ಗಡೆ ಬರ್ತಾ ಇದ್ದೀನಿ. ಛತ್ರಿ ಬೇರೆ ತಗೊಂಡ್ ಹೋಗಿರ್ಲಿಲ್ಲ. ಅಲ್ಲಿ ಪಾಪು ಛತ್ರಿ ಎಲ್ಲ ಇರ್ತದೆ. ಹ್ಮ್ ಅಂದ್ರೆ ಕೆಲವೊಂದ್ ದಿನ ಏನಾದ್ರೂ ಮಳೆ ಎಲ್ಲ ಆದ್ರೆ ಪಾಪು ಛತ್ರಿ ತಗೊಂಡ್ ಬರ್ತೀನಿ ನಾನು. ನಾನ್ ಬಂದಿದ್ದೆ ತಡ, ತುಂಬಾ ಜೋರಾಗಿ ಗಾಳಿ ಮಳೆ ಕೂಡ ಬಂತು.
ಬಟ್ಟೆ ಒಣಗಿಸ್ಲಿಲ್ಲ, ಇಟ್ಟು ಬಂದು ಹೂವೆಲ್ಲ ಮುಡ್ಕೊಂಡು ರೆಡಿ ಆಯ್ತು.
ಹ್ಮ್.
ಫುಲ್ ಜೋರ್ ಮಳೆ.
ಗಾಳಿ ಮಳೆ ಅಲ್ಲ.
ತುಂಬಾ ಜೋರ್ ಗಾಳಿ ಮಳೆ ಇದ್ದದ್ರಿಂದ ನಾಳೆ ಎಲ್ಲ ಸ್ಕೂಲ್ ರಜಾ ಕೊಟ್ಬಿಟ್ಟಿದ್ದಾರೆ ನಮ್ ಕಡೆ ಅಂತೂನು. ಇನ್ನ ನಾನು ಇವತ್ತಿನ ವ್ಲಾಗ್ ಅನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೊಂದು ಚಿಕ್ಕ ವ್ಲಾಗ್ ಆಗಿತ್ತು ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.